NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Success is hidden in your daily routine. ನಿಮಗೆ ಗೆಲುವು ಅನ್ನೋದು ನಿಮ್ಮ ಪ್ರತಿದಿನದ ದಿನಚರಿ ಮೇಲೆ ಡಿಪೆಂಡ್ ಆಗಿರ್ತೈತೆ. ಅಂದರೆ ನಿಮ್ಮ ದಿನಚರಿ ಒಳಗೆ ಅಡಗಿರ್ತೈತೆ ಅಂತ. ಅಂದ್ರೆ ನೀವೇನೋ ಒಂದು ಗುರಿ ಇಟ್ಕೊಂಡಿರ್ತೀವಿ. ಈಗ ಉದಾಹರಣೆಗೆ NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ತೊಗೋಬೇಕಂತೇಳಿ ಗುರಿ ಇಟ್ಕೊಂಡ್ರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ದಿನಚರಿ ಇರಬೇಕು. ಅಂದ್ರೆ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಬೆಳಗ್ಗೆ ಒಂದೆರಡು ತಾಸು, ಸಾಯಂಕಾಲ ಒಂದೆರಡು ತಾಸು ಆ ಪರೀಕ್ಷೆಗಾಗಿ ನೀವು ಸಮಯವನ್ನು ವಿನಿಯೋಗಿಸಿದ್ರೆ ಆ ಸಮಯವನ್ನು ಸ್ಪೆಂಡ್ ಮಾಡಿರ್ತಲ್ಲ, ಆ ಸಮಯ ನಿಮಗೆ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಅಂದರೆ ನಿಮ್ಮ ದಿನಚರಿ ನಿಮ್ಮ ಗುರಿಗೆ ಪೂರಕವಾಗಿದ್ದರೆ ನಿಮ್ಮ ಗೆಲುವು ಅದರಾಗ ಅಡಗಿರ್ತೈತೆ ಅಂತ ಹೇಳ್ತಾ, ರಾಜ್ಯ ಮಟ್ಟದ NMMS ಪರೀಕ್ಷೆ 2024 PAPER 2 SAT ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಅದರ ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈಗಾಗಲೇ 85 ಪ್ರಶ್ನೆ ಬಿಡಿಸಿದ್ವಿ. 86ನೇ ಪ್ರಶ್ನೆ, 1 ಮತ್ತು 50ರ ನಡುವಿನ ಎಲ್ಲ ಬೆಸ ಸಂಖ್ಯೆಗಳ ಮೊತ್ತ. Option A 625, option B 576, option C 624, option D 600. ಭಾಳ ಸಿಂಪಲ್ ಐತೆ ಪ್ರಶ್ನೆ ಇದು. 10ನೇ ತರಗತಿ ಸಮಾಂತರ ಶ್ರೇಣಿಗಳ ಘಟಕದ ಮೇಲೇ ಮಾಡ್ಬೋದು. ಬಟ್ ನೀವು ಈಗ ಹೇಳ್ತಿರೋದ್ರಿಂದ ಆ ಕಾನ್ಸೆಪ್ಟ್ ಎಲ್ಲ ಬೇಡ. ಸಿಂಪಲ್ ಆಗಿ ನಿಮಗೆ ವರ್ಗ ವರ್ಗಮೂಲಗಳು ಘನ ಘನಮೂಲ ಕಾನ್ಸೆಪ್ಟ್ ಐತಲ್ಲ, ಅದ್ರ ಬೇಸ್ ಮೇಲೆ ಮಾಡ್ಬೋದು. ಹೆಂಗೆ ಮಾಡ್ಬೋದು? ಈಗ 1 ಮತ್ತು 50ರ ನಡುವಿನ ಎಲ್ಲ ಬೆಸ ಸಂಖ್ಯೆ ಅಂದ್ರೆ 1 3 5 7 ಇಲ್ಲಿ ತನಕ 49ರ ತನಕ. ಅಂದರೆ ಇವು ಎಷ್ಟು ಅಕ್ಕ ಅಂದ್ರೆ ಟೋಟಲ್ 25 ಆಗ್ತಾವೆ. ಇಂದ 50ರವರೆಗೆ ಟೋಟಲ್ ಬೆಸ ಸಂಖ್ಯೆಗಳು 25 ಆಗ್ತಾವೆ. ನಿಮಗೆ ಒಂದು ಕಾನ್ಸೆಪ್ಟ್ ಏನು ಗೊತ್ತೈತೆ ಅಂದ್ರೆ, ಈಗ ಒಂದರ ವರ್ಗ 1, ಎರಡರ ವರ್ಗ ಅಂದ್ರೆ 4 ಐತಲ್ಲ, ಮೊದಲ ಎರಡು ಬೆಸ ಸಂಖ್ಯೆ ಕೂಡಿಸ್ತೀರಿ. ಮೂರರ ವರ್ಗ ಅಂದ್ರೆ 9, ಮೊದಲ ಮೂರು ಬೆಸ ಸಂಖ್ಯೆ ಕೂಡಿಸ್ತೀರಿ. ನಾಲ್ಕರ ವರ್ಗ 16 ಅಂದ್ರೆ ಮೊದಲ ನಾಲ್ಕು ಬೆಸ ಸಂಖ್ಯೆ ಕೂಡಿಸ್ತೀರಿ. 3 4, ಎರಡರ ವರ್ಗ 4, 1 3 4 5 9, ಮೂರು ವರ್ಗ 9, ನಾಲ್ಕರ ವರ್ಗ 16 ಅಂದ್ರೆ 1 3 5 7 ಕೂಡಿಸಿ 16 ಆಕೈತಿ. ಐದರ ವರ್ಗ ಅಂದ್ರೆ 25, ಮೊದಲ ಐದು ಬೆಸ ಸಂಖ್ಯೆ ಕೂಡಿಸ್ಬೇಕು. 1 3 5 7 9, 16 9 25. ಯಾವುದೇ ಒಂದು ವರ್ಗ ಸಂಖ್ಯೆ ಅದು ಎಷ್ಟನೇ ವರ್ಗ ಸಂಖ್ಯೆ ಆಗಿರ್ತೈತಲ್ಲ ಅಷ್ಟು ಮೊದಲ ಬೆಸ ಸಂಖ್ಯೆ ಕೂಡಿಸಿದ್ರೆ ಆ ಮೊತ್ತ ಬಂದಿರ್ತೈತೆ. ಈಗ ಉದಾಹರಣೆಗೆ ನಾವು ಏಳರ ವರ್ಗ ಕಂಡುಹಿಡಿಬೇಕಾದ್ರೆ ಮೊದಲ ಏಳು ಬೆಸ ಸಂಖ್ಯೆ ಕೂಡಿಸ್ಬೇಕು. ಎಂಟರ ವರ್ಗ ಕಂಡುಹಿಡಿಬೇಕಾದ್ರೆ ಮೊದಲ ಎಂಟು ಬೆಸ ಸಂಖ್ಯೆ ಕೂಡಿಸ್ಬೇಕು. ಅದೇ ಥರ ಈಗ ನಮಗೆ 25ರ ಬೆಸ ಸಂಖ್ಯೆ ಅದಾವೆ ಕಂಟಿನ್ಯೂ, ಇದರ ಕೂಡ್ಸೋದಂದ್ರೆ ಏನರ್ಥ, 25ರ ವರ್ಗ ಕಂಡು ಹಿಡಿದ್ಬಿಡ್ಬೇಕು ನಾವು. 25ರ ವರ್ಗ 625. ಸಿಂಪಲ್ ಐತೆ ನೋಡ್ರಿ. ಈಗ ನಾವೆಲ್ಲ 1 3 4 4 5 9 9 7 16 ಹಿಂಗೆ 49 ತನಕ ಕೂಡಿಸ್ಕೊಂಡು ತಗೋಬದ್ಲು. ಇದು ಒಂದು ಕಾನ್ಸೆಪ್ಟ್ ಗೊತ್ತೈತೆ ನಮ್ಗೆ, ಎಡ್ತಕ್ಕೆ ಐತಿ ಇದು ವರ್ಗ ವರ್ಗಮೂಲೊಳಗೆ.
ನಾವು ಎಂಟರ ವರ್ಗ ಕಂಡುಹಿಡಿಬೇಕಾದ್ರೆ ಮೊದಲ ಎಂಟು ಬೆಸ ಸಂಖ್ಯೆ ಕೂಡಿಸ್ಬೇಕು, ಏಳರ ವರ್ಗ ಕಂಡುಹಿಡಿಬೇಕಾದ್ರೆ ಮೊದಲ ಏಳು ಬೆಸ ಸಂಖ್ಯೆ ಕೂಡಿಸ್ಬೇಕು. ಈಗ ನಾವು 25 ಸಂಖ್ಯೆ ಅದ ಅಂತ ಗೊತ್ತೈತಿ, 25 ನಂಬರ್ಸ್, 25 ಬೆಸ ಸಂಖ್ಯೆ ಅದಾವು. ಆ 25 ಬೆಸ ಸಂಖ್ಯೆ ಕೂಡಿಸೋ ಬದಲು 25ರ ವರ್ಗ ಕಂಡು ಹಿಡಿದ್ಬಿಟ್ರೆ, 25 ವರ್ಗ ಅಂದ್ರೆ ಏನು? 25 ವರ್ಗ ಅಂದ್ರೆ ಮೊದಲ 25 ಬೆಸ ಸಂಖ್ಯೆಗಳ ಮೊತ್ತ. ಹಾಗಾಗಿ 25 ವರ್ಗ 625. ಆಪ್ಷನ್ ಎ 625 ಸರಿಯಾದ ಉತ್ತರ. ಸಮಾಂತರ ಶ್ರೇಣಿ ಮ್ಯಾಗೂ ಬಿಡಿಸ್ಬೋದು, ಅದು ನಿಮಗೆ ಅಗತ್ಯ ಇಲ್ಲ ಅನ್ಸುತ್ತೆ. ಅಂದ್ರೆ ಮೊದಲ n is equal to a plus n minus one into d ಸೂತ್ರ ಹಚ್ಚಿ, ಏನಿದ್ದಲೇ 49 ಅಂದರೆ ಇದು ಎಷ್ಟನೇ ಪದ ನನಗೆ ಗೊತ್ತಿಲ್ಲ. ಎ ಮೊದಲ ಪದ ಅಂದ್ರೆ ಒಂದು, ಎನ್ ಕಂಡುಹಿಡಿಯಾಗ್ತವೆ. ಡಿ ಅಂದ್ರೆ ಐದರ ಮೂರು ಕಡೆ ಎರಡು, ಏಳರ ಐದು ಕಡೆ. ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎರಡು, ಒಂದು ಈ ಕಡೆ ಒಂದು ಮೈನಸ್ ಒಂದು, ಎನ್ ಮೈನಸ್ ಒನ್ ಇಂಟು ಟೂ 48 ಅಂತ. ಎರಡು ಈ ಕಡೆ ಬಂದು ಭಾಗಿಸ್ತೈತಿ, ಈ ಕಡೆ ಎನ್ ಮೈನಸ್ ಒನ್, ಎರಡೊಂದು ಎರಡು 24, ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒಂದು, ಎನ್ ಬೆಲೆ 25. ಫಸ್ಟ್ ಎನ್ ಕಂಡುಹಿಡಿದು ಆಮೇಲೆ ಎಸ್ ಎನ್ ಸೂತ್ರ ಹಚ್ಬೇಕು. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯೋ ಸೂತ್ರ a plus n minus one into d. A ಅಂದ್ರೆ ಇಲ್ಲಿ ಒಂದು ಮೊದಲ ಪದ, ಎನ್ ಅಂದ್ರೆ 25 ಮೈನಸ್ ಒಂದು, ಡಿ ಅಂದ್ರೆ ಎರಡು. 25 ಎರಡರಿಂದ ಭಾಗ ಒಂದು ಆಸ್ it is, ಎರಡು ಒಂದು ಎರಡು, 25 ಒಂದು ಕಡೆ 24, 24 ಕಡೆ 48, 48 ಎರಡು 50, ಎರಡೊಂದು ಎರಡು 25, 25 25 625. ಈ ಥರನೂ ಮಾಡ್ಬೋದು. ಬಟ್ ಇದು ನಿಮಗೆ ಟೆಂತಕ್ಕೆ ಐತೆ, ಅಷ್ಟು ಥರ ಬೇಡ, ಈ ಥರ ಮಾಡ್ಬಿಟ್ರಿ. ಯಾವ ಸರಿ ಉತ್ತರ ಹಾಗಾದ್ರೆ? ಆಪ್ಷನ್ ಎ 625 ಸರಿಯಾದ. ಎಸ್, 87ನೇ ಪ್ರಶ್ನೆ, 6, 8 ಮತ್ತು 9ರಿಂದ ನಿಶೇಷವಾಗಿ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ. Option A 196, option B 72, option C 324, option D 144. ಪ್ರಶ್ನೆ ಕರೆಕ್ಟಾಗಿ ಓದ್ಕೊಂಡು ನಾವು ಕರೆಕ್ಟ್ ಅರ್ಥೈಸ್ಕೊಂಡು ಆಮೇಲೆ ಉತ್ತರ ಕೊಡಬೇಕು. ಇಲ್ಲಿ ನೀವು ಎಲಿಮಿನೇಷನ್ ಮೆಥಡ್ ಮೂಲಕ ಕೂಡ ಉತ್ತರ ಕೊಡ್ಬೋದು. ಅಂದ್ರೆ ಯಾವ ಎರಡು ಉತ್ತರ ಗೊತ್ತಿಲ್ಲ ತೆಗೆದು ಹಾಕಿ ಇನ್ನೆರಡು ಉತ್ತರದಾಗ ಡಿಸೈಡ್ ಮಾಡಬೇಕು. ಇದು ನೋಡ್ರಿ, 6, 8, 9ರಿಂದ ನಿಶೇಷವಾಗಿ ಭಾಗ ಹೋಗುವಂಥ ಸಂಖ್ಯೆ ಅಂದ್ರೆ ಇಲ್ಲಿ ಇದು ಅಂತೂ ಭಾಗ ಹೋಗೋದಿಲ್ಲ, ಮೂರು ಸಂಖ್ಯೆಯಿಂದ ಭಾಗ ಹೋಗ್ಬೇಕು. ಇದು ಒಂಬತ್ತರಿಂದ ಭಾಗ ಹೋಗೋದಿಲ್ಲ, ಯಾಕಂದ್ರೆ ಒಂಬತ್ತಾರು 15 ಅಂತ ಸಂಖ್ಯೆ ಅಂಕಿಗಳು ಮತ್ತು ಒಂಬತ್ತರಿಂದ ಭಾಗ ಹೋಗ್ಬೇಕು, ಇದು ಭಾಗ ಹೋಗೋದಿಲ್ಲ. ಇದು 72 ಕೂಡ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ 72 6, 8, 9ರಿಂದ ಭಾಗ ಹೋಗುತ್ತೆ, ಬಟ್ ಭಾಗ ಹೋಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ ಕೇಳಾರ ಅವರು. 72 ಪೂರ್ಣವರ್ಗ ಸಂಖ್ಯೆ ಅಲ್ಲ, ಹಾಗಾಗಿ ಇದು ಕೂಡ ಕ್ಯಾನ್ಸಲ್. ಉಳುಕಿದ್ವು ಎರಡು, ಇವೆರಡು ವರ್ಗ ಸಂಖ್ಯೆ ಹೌದು, ಬಟ್ ಇಲ್ಲಿ ಇದು ಎಂಟರಲ್ಲೇ ಭಾಗ ಹೋಗುತ್ತೆ ನೋಡ್ರಿ, ಎಂಟು ನಾಲ್ಕಲೆ 32, 144. ನೀವು ಆರಿಂದ ಭಾಗಿಸಿದ್ರೆ ಹೋಗುತ್ತೆ, 144 ಎಂಟರಿಂದ ಭಾಗಿಸಿದ್ರೆ ಹೋಗುತ್ತೆ, 144 ಒಂಬತ್ತರಿಂದ ಕೂಡ ನಿಶೇಷ ಭಾಗ ಹೋಗುತ್ತೆ. ಆರು ಎರಡು 12, ಎರಡು ಆರು ನಾಲ್ಕಲ್ಲಿ 24, ಎಂಟ ಒಂದು ಎಂಟು, ಆರು ಉಳಿತ ಎಂಟು ಎಂಟ್ಲೆ 64, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತಾರಲೆ 54. ಬಟ್ 324 ಏನಾಗ್ತತಿ, ಎಂಟರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ ಅದು. ಎಂಟು 32, ಸೊನ್ನೆ, 40.5 ಬರುತ್ತೆ, ಹಾಗಾಗಿ ಬರೋದಿಲ್ಲ ಅದು. ಮೂರು ಸಂಖ್ಯೆಯಿಂದ ನಿಶೇಷ ಭಾಗವಾಗುವ ಸಂಖ್ಯೆ ಮತ್ತು ಪೂರ್ಣವರ್ಗ ಸಂಖ್ಯೆ ಅಂತ ಹೇಳಿ ನೋಡಿ, ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಮೂರು ಸಂಖ್ಯೆಯಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಸಂಖ್ಯೆ ಅಂದ್ರೆ 72 ಕರೆಕ್ಟ್ ಆಗುತ್ತೆ. ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ ಅಂದ್ರೆ 144. ಯಾವುದು? ಆಪ್ಷನ್ ಡಿ 144 ಸರಿಯಾಗುತ್ತೆ. 88ನೇ ಪ್ರಶ್ನೆ, 5 A into 3 B into 2 C U ಒಂದು. ಆಪ್ಷನ್ ಎ ಆರು ಪದಗಳಿರುವ ಬಹುಪದೋಕ್ತಿ, ಬಿ ಏಕಪದೋಕ್ತಿ, ಸಿ ದ್ವಿಪದೋಕ್ತಿ, ಡಿ ತ್ರಿಪದೋಕ್ತಿ. ಯಾವುದೇ ಒಂದು ಬೀಜೋಕ್ತಿಯನ್ನು ನಾವು ಕೊಟ್ಟಾಗ ನೋಡಿದ ತಕ್ಷಣ ನಾವು ಡಿಸಿಷನ್ ಬರಬಾರ್ದು. ಆ ಬೀಜೋಕ್ತಿಯನ್ನು ಸುಲಭೀಕರಿಸಿ ಇನ್ನೇನು ಸುಲಭೀಕರಿಸೋಕೆ ಸಾಧ್ಯ ಇಲ್ಲ ಅಂದಮೇಲೆ ನಾವು ನಿರ್ಧಾರಕ್ಕೆ ಬರಬೇಕು. ಇದು ನೋಡ್ರಿ, 5 3 15, 15 7 30, ABC ನೋಡ್ರಿ, ಗುಣಿಸಿದ್ರೆ ಏಕಪದೋಕ್ತಿ ಆಯ್ತು. ಅಂದ್ರೆ ಪದಗಳ ಮಧ್ಯೆ ಗುಣಾಕಾರ ಚಿಹ್ನೆ ಇದ್ರೆ ಒಂದೇ ಪದ ಅಂತ ಅರ್ಥ. ಕೆಲವೊಮ್ಮೆ ಹೆಂಗಿರ್ತೈತಿ, 3 A plus 2 A plus 3 C ಹಿಂಗಿರ್ತೈತಿ ಅಂತ ತಿಳ್ಕೊಳ್ಳಿ. ಮೇಲ್ನೋಟಕ್ಕೆ ಇಲ್ಲಿ ಮೂರು ಪದ ಕಾಣಾಕತ್ತಾವ, ತ್ರೀ ಪದೋಕ್ತಿ ಅಂತ ಹೇಳಂಗಿಲ್ಲ ಅವಾಗ. ಈ ಎರಡು ಪದ ನೋಡ್ರಿ, ಸಜಾತಿ ಪದಗಳು 3 A 2 A 5 A plus 3 C. ಈಗ ಏನಾಯ್ತು, ಇನ್ನೇನು ಸುಲಭೀಕರಿಸಕ್ಕೆ ಬರಂಗಿಲ್ಲ ಅಂದಮೇಲೆ ಇದು ಎರಡು ಪದೋಕ್ತಿ ಅಷ್ಟೇ ಉಳಿತು, ಅಂದ್ರೆ ದ್ವಿಪದೋಕ್ತಿ. ಹಿಂಗೆ ಕೊಟ್ಟಿರೋ ಬೀಜೋಕ್ತಿಯನ್ನು ನಾವು ಸುಲಭೀಕರಿಸಿ ತದನಂತರ ತೀರ್ಮಾನ ತಗೋಬೇಕು. ಇದು ಸುಲಭೀಕರಿಸಿದ್ರೆ 30 ABC ಬಂತು. 30 ABC ಅಂದ್ರೆ ಏನಿದೆ? ಏಕಪದೋಕ್ತಿ. ಆಪ್ಷನ್ ಬಿ ಏಕಪದೋಕ್ತಿ ಸರಿಯಾಗುತ್ತೆ. 89ನೇ ಪ್ರಶ್ನೆ, ಒಂದು ಚತುರ್ಭುಜವನ್ನು ರಚಿಸಲು ಸಾಧ್ಯವಾಗುವುದು ಯಾವಾಗ ಎಂದರೆ, ಆಪ್ಷನ್ ಎ ನಾಲ್ಕು ಬಾಹುಗಳು ಮತ್ತು ಒಂದು ಕೋನ ಕೊಟ್ಟಾಗ, ಆಪ್ಷನ್ ಬಿ ನಾಲ್ಕು ಕೋನಗಳು ಒಂದು ಬಾಹು ಕೊಟ್ಟಾಗ, ಆಪ್ಷನ್ ಸಿ ನಾಲ್ಕು ಬಾಹುಗಳನ್ನು ಕೊಟ್ಟಾಗ, ಆಪ್ಷನ್ ಡಿ ಎರಡು ಬಾಹುಗಳು ಮತ್ತು ಎರಡು ಕರ್ಣಗಳನ್ನು ಕೊಟ್ಟಾಗ. ಯಾವುದೇ ಒಂದು ಚತುರ್ಭುಜ ರಚಿಸಲು ಕನಿಷ್ಠ 5 ಅಂಶಗಳು ಅಗತ್ಯವಾಗಿ ಬೇಕು. ಹಾಗಾಗಿ ಆಪ್ಷನ್ ಡಿ ಮತ್ತು ಆಪ್ಷನ್ ಸಿ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ನಾಲ್ಕು ಬಾಹು ಕೊಟ್ಟಾಗ ಅಂದ್ರೆ ಬರೀ ನಾಲ್ಕು ಅಂಶ ಕೊಟ್ಟಂಗೆ ಆಯ್ತು, 5 ಅಂಶಗಳು ಬೇಕು ನಮಗೆ, ಇದು ಆಗೋದಿಲ್ಲ. ಆಪ್ಷನ್ ಡಿ ಒಳಗೆ ಎರಡು ಬಾಹು ಎರಡು ಕರ್ಣ ಕೊಟ್ಟರಂದ್ರೆ ಅಲ್ಲಿ ಕೂಡ 4 ಅಂಶ. ಒಂದು ಚತುರ್ಭುಜ ರಚಿಸ್ಬೇಕಾದ್ರೆ ಕನಿಷ್ಠ 5 ಅಂಶಗಳು ಬೇಕು. ಆಪ್ಷನ್ ಸಿ ಡಿ ಎರಡು ಆಗೋದಿಲ್ಲ. ನಾಲ್ಕು ಬಾಹು ಒಂದು ಕೋನ ಕೊಟ್ಟಾಗ, ನಾಲ್ಕು ಕೋನ ಒಂದು ಬಾಹು ಕೊಟ್ಟಾಗ, ಆ ಆಪ್ಷನ್ ಸರಿ ಅಂದ್ರೆ ಒಂದೊಂದು ನೋಡೋಣ. ನಾಲ್ಕು ಕೋನ ಒಂದು ಬಾಹು ಕೊಟ್ಟಾಗ ಸರಿ ಆಗುತ್ತಿಲ್ಲ ನೋಡೋಣ. ನಾಲ್ಕು ಕೋನ ಅಂದ್ರೆ ಒಂದು ಬಾಹು ಕೊಟ್ಟಾಗ ಇದು 4 ಸೆಂಟಿಮೀಟರ್ ಐತೆ ಅಂತ ತಿಳ್ಕೊರಿ. ಇಲ್ಲಿ ಒಂದು ಕೋನ ರಚಿಸಿದ್ವಿ, ಅದು 90 ಡಿಗ್ರಿ ಐತಿ ಅಂತ. ಇದನ್ನ ಎಷ್ಟು ಬೇಕಾದಷ್ಟು ಹೇಳಿದ್ರು. ಈಗ ಇನ್ನ ಮೂರು ಬಾಹು ಎಳಿಬೇಕಲ್ಲ, ಇನ್ನು ಮೂರು ಬಾಹು ಎಳಿಬೇಕಾದ್ರೆ ಇದು ಎಷ್ಟು ಅಳತಿ ಅಂತ ಗೊತ್ತಿರ್ಬೇಕಾ? ಎಷ್ಟು ಅಳತಿ ಅಂತ ಗೊತ್ತಿದ್ರೆ ನಾವು ಇಲ್ಲೊಂದು ಕಟ್ ಮಾಡಿಕೊಂಡು ಇಲ್ಲಿಂದ ಕೋನ ರಚಿಸ್ಬೋದು. ಹಾಗಾಗಿ ಇದು ಸಾಧ್ಯ ಇಲ್ಲ. ನಾಲ್ಕು ಬಾಹು ಒಂದು ಕೋನ ಕೊಟ್ಟಾಗ ಏನಾಕೈತಿ, ಒಂದು ಬಾಹು ಎಳಿತೀರಿ 4-5 ಸೆಂಟಿಮೀಟರ್, ಇಲ್ಲಿ ಕೋನ ಕೊಟ್ಟಾರ ಇದು.
ಒಂದು ಬಾಹು ನಾಲ್ಕು ಕೋನ ಅಂದ್ರೆ ಇಲ್ಲಿ ಕೋನ ಕೊಟ್ಟರೆ ಈ ಕೋನ ಎಳಿತೀರಿ ನೀವು. ಈ ಬಾಹುನ ಎಳಿತೀನ ಗೊತ್ತೈತಿ, ಇಲ್ಲಿ ಕಟ್ ಮಾಡ್ತೀರಿ, ಇಲ್ಲಿಂದ ಮತ್ತೆ ಕೋನ ರಚಿಸ್ತೀರಿ. ಇದು ಎಷ್ಟೈತೆ ಅನ್ನೋದು ಗೊತ್ತೈತಿ, ಇಲ್ಲಿ ಕಟ್ ಮಾಡ್ತೀರಿ, ಇಲ್ಲಿಂದ ಕೋನ ರಚಿಸ್ತೀರಿ. ಅಂದ್ರೆ ನಾಲ್ಕು ಬಾಹು ಒಂದು ಕೋನ ಕೊಟ್ಟಾಗ ಸಾಧ್ಯ ಐತಿ, ನಾಲ್ಕು ಕೋನ ಒಂದು ಬಾಹು ಕೊಟ್ಟಾಗ ಸಾಧ್ಯ ಇಲ್ಲ. ಹಾಗಾಗಿ ಯಾವ ಆಯ್ಕೆ ಸರಿ? ನಾಲ್ಕು ಬಾಹು ಮತ್ತು ಒಂದು ಕೋನ ಕೊಟ್ಟಾಗ ಆಪ್ಷನ್ ಎ ಸರಿಯಾದ ಉತ್ತರ. ಎಸ್, 90ನೇ ಪ್ರಶ್ನೆ, ಒಂದು ಬಹಿರ್ವಕ್ರ ಷಡ್ಭುಜದಲ್ಲಿ ಎಳೆಯಬಹುದಾದ ಕರ್ಣಗಳ ಸಂಖ್ಯೆ, ಕರ್ಣಗಳ ಗರಿಷ್ಠ ಸಂಖ್ಯೆ ಎಷ್ಟು? ಆಪ್ಷನ್ ಎ 6, ಆಪ್ಷನ್ ಬಿ 9, option C 12, option D 18. ಕರ್ಣಗಳಂದ್ರ ಗೊತ್ತೈತಿ. ಈಗ ಒಂದು ಉದಾಹರಣೆಗೆ ಚತುರ್ಭುಜದಲ್ಲಿ ಅನುಕ್ರಮವಲ್ಲದ ಶೃಂಗಬಿಂದುಗಳನ್ನು ಜೋಡಿಸುವ ರೇಖಾಖಂಡಕ ಕರ್ಣ ಅಂತ ಕರಿತೀವಿ. ಇಲ್ಲಿ ಎರಡು ಕರ್ಣ ಇದೆ. ಹಂಗ ಷಡ್ಭುಜಾಕೃತಿ ಅಂದ್ರೆ ಆರು ಬಾಹು ಇರ್ತವು. ಆರು ಬಾಹುಗಳ ಆಕೃತಿಯಲ್ಲಿ ಎಷ್ಟು ಕರ್ಣ ಎಳಿಬಹುದು? ಇಲ್ಲಿ ಹೆಂಗೆ ಎರಡು ಕರ್ಣ ಎಳಿದ್ವಿ, ಅದಕ್ಕೆ ಒಂದು ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಸೂತ್ರ ಇಲ್ಲ ಅದು, ಬಟ್ ನಾವು ಹಳೆ ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡಿ ಯಾವುದೇ ಒಂದು ಬಹಿರ್ವಕ್ರ ಬಹುಭುಜಾಕೃತಿಯಲ್ಲಿ ಎಷ್ಟು ಕರ್ಣ ಎಳಿಬಹುದು ಅಂದ್ರೆ n into n minus three upon two. ಈ ಸೂತ್ರ ಹಚ್ಚಿ ಮಾಡಿ ನಿಮಗೆ ಬೇಕಾದ ಬಹಿರ್ವಕ್ರ ಬಹುಭುಜಾಕೃತಿ ಇದ್ರೂ ಕೂಡ ಅದರಲ್ಲಿ ಎಷ್ಟು ಕರ್ಣ ಎಳಿಬೋದು ಅನ್ನೋದು ಗೊತ್ತಾಗ್ತದೆ ನಿಮಗೆ. N means number of sides, ಆ ಬಹುಭುಜಾಕೃತಿಯಲ್ಲಿ ಇರುವ ಬಾಹುಗಳ ಸಂಖ್ಯೆ ಅದು. ಈ ಉದಾಹರಣೆಗೆ ಷಡ್ಭುಜಾಕೃತಿ ಅಂದ್ರೆ ಷಡ್ಭುಜಾಕೃತಿ ಒಳಗೆ ಬಾಹುಗಳ ಸಂಖ್ಯೆ ಎಷ್ಟು ಇರ್ತಾವೆ? ಆರು ಇರ್ತಾವೆ. ಹಾಗಾಗಿ ಇಲ್ಲಿ ಎನ್ ಇದ್ದಲ್ಲಿ 6, 6 ಮೈನಸ್ 3 ಅಪಾನ್ 2, 6, 6 ಮೈನಸ್ 3 ಅಂದ್ರೆ 3 ಅಪಾನ್ 2, ಎರಡಂದ್ರೆ ಎರಡು ಮೂರಲೆ ಮೂರು ಮೂರಲೆ ಒಂಬತ್ತು. ಹಾಗಾಗಿ ಷಡ್ಭುಜಾಕೃತಿಯಲ್ಲಿ, ಷಡ್ಭುಜಾಕೃತಿ ಅಂದ್ರೆ ಇಷ್ಟು ಕರ್ಣ ಎಳಿಬೋದು ಅಂದ್ರೆ 9, 1, 2, 3, 4, 5, 6, 7, 8, 9 ಈ ಥರ ಇದೆ. ಹಿಂಗೆ ಎಳೆದು ಎಣಿಸೋ ಬದಲು ಒಂದು ಸೂತ್ರ ಐತೆ, n into n minus three upon two. Suppose ಪಂಚಭುಜಾಕೃತಿ ಎಳೆಯಬಹುದಾದ ಕರ್ಣಗಳ ಸಂಖ್ಯೆ ಎಷ್ಟಂದ್ರೆ, ಪಂಚಭುಜಾಕೃತಿ ಅಂದ್ರೆ ಬಾಹುಗಳ ಸಂಖ್ಯೆ 5, 5 ಇಂಟು 5 ಮೈನಸ್ 3 ಅಪಾನ್ 2, 5 ಇಂಟು ಐದರ ಮೂರು ಕಳೆದ್ರೆ 2, 2 2 ಕ್ಯಾನ್ಸಲ್, 5 ಉಳಿತು. ಹಾಗಾಗಿ ಪಂಚಭುಜಾಕೃತಿಯಲ್ಲಿ 5 ಕರ್ಣವನ್ನು ಎಳೆಯಬಹುದು. ಈ ಥರ ಯಾವುದೇ ಒಂದು ಬಹುಭುಜಾಕೃತಿ ಎಳೆಯಬಹುದಾದ ಕರ್ಣಗಳ ಸಂಖ್ಯೆ n into n minus three upon two. ಈ ಸೂತ್ರ ನೆನ್ಪಿಟ್ಕೊಳ್ಳಿ, ಬರೆದು ಇಟ್ಕೊಂಡ್ರು ಅನ್ಕೊಂಡು ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಇಲ್ಲ. ಹಾಗಾಗಿ ಯಾವ ಉತ್ತರ ಸರಿ? ಆಪ್ಷನ್ ಬಿ 9 ಸರಿಯಾದ ಉತ್ತರ. 85ನೇ ಪ್ರಶ್ನೆ ನಿನ್ನೆ ಮಾಡಿದ್ವಲ್ಲ, ಸ್ವಲ್ಪ ಲೆಂದಿ ಅನಿಸುತ್ತೆ, ಬಟ್ ನೀವೇನು ಮಾಡ್ಬೇಕು, ರ್ಯಾಂಡಮ್ ಆಗಿ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಲೆ 10ನೇ ತ್ರಿಕೋನೀಯ ಸಂಖ್ಯೆ, 11ನೇ ತ್ರಿಕೋನೀಯ ಸಂಖ್ಯೆ ಕಂಡುಹಿಡಿಯೋ ಸೂತ್ರ ಹೇಳಿದ್ವಲ್ಲ, n into n plus one upon two. ಎರಡು ಅನುಕ್ರಮ ತ್ರಿಕೋನೀಯ ಸಂಖ್ಯೆ ಕೂಡಿಸಿದ್ರೆ 256 ಆಗ್ಬೇಕಂತ ಹೇಳಿದಾರ. ಈಗ ನಾನೊಂದು 10ನೇ ತ್ರಿಕೋನೀಯ ಸಂಖ್ಯೆ ಕಂಡುಹಿಡಿತೀನಿ. 10 ಇಂಟು 11 ಅಪಾನ್ 2 ಅಂದ್ರೆ 2 5 10, 11 5 55 ಆತ. 55 ಇದ್ರ ಮುಂದಿನ ಅಂದ್ರೆ ಅಷ್ಟೇನು ಜಾಸ್ತಿ ಆಗಿಲ್ಲ, ಎರಡು ಕೂಡಿಸಿ 256 ಆಗಿಲ್ಲ. ರ್ಯಾಂಡಮ್ ಆಗಿ ನಾನು ಏನು ಮಾಡ್ತೇನೆ, 15ನೇ ತಗೋತೇನೆ. ಏನಿದ್ದಲ್ಲಿ 15 ಪ್ಲಸ್ 1 ಅಪಾನ್ 2, 15, 15 1 16 ಅಪಾನ್ 2, ಎರಡು ಒಂದು ಎರಡು ಎಂಟ್ಲೆ 15 8 120, 1 120 ಆಯ್ತು. 16ನೇದೊಂದು ಕಂಡು ಹಿಡಿಯೋದು, ಎರಡು ಕೂಡಿಸಿದ್ರೆ 256 ಆಕತಿ. ಹಿಂಗೆ ರ್ಯಾಂಡಮ್ ಆಗಿ ಗೆಸ್ ಮಾಡಿ ಎರಡು ಕೂಡಿಸಿದ್ರೆ, 15 ಮತ್ತು 16ನೇ ತ್ರಿಕೋನಿ ಸಂಖ್ಯೆ ಕೂಡಿಸಿದ್ರೆ 256 ಆಕತಿ. ಹಂಗಾರೆ ಇವು ಎರಡು ಕೂಡಿಸಿದ್ರೆ 31 ಆಕತಿ. ನಾವು ಲೆಂದಿ ಅಂದ್ರೆ ಮ್ಯಾಥಮೆಟಿಕಲಿ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳಿದ್ವಿ. ಬಟ್ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಅಷ್ಟೆಲ್ಲ ಮಾಡ್ಕೋತ ಕೂತ್ರೆ ಟೈಮ್ ಸಾಲೋದಿಲ್ಲ, ಜಾಗನೂ ಇರೋದಿಲ್ಲ. ನೀವು ಈ ಥರ ರ್ಯಾಂಡಮ್ಲಿ ಒಂದು ಅಂದಾಜು ಮಾಡೋದಂತ ಹೇಳ್ತಾರೆ. ನಾವು ಒಂದು ರಾಶಿ ಇದ್ರೆ ಇಷ್ಟ ಚೀಲ ಆಗ್ತಂತ ಗೆಸ್ ಮಾಡ್ತಾರೆ. ಹಾಗೆ ಹಾಗಾಗಿ 20 ಪ್ರಶ್ನೆ ಬಿಡಿಸಿದ್ವಿ. ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸ್ಬೋದು. ಬೇಕಾದ್ರೆ ಕೆಲವು ಹಳೆ ಸಿಲೆಬಸ್ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೂಡ ಅದಾವು. ಈ ಸರಿ ನಿಮ್ದು ಹೊಸ ಸಿಲೆಬಸ್ ಐತಿ, ಅಂದ್ರೆ ಸ್ವಲ್ಪ ಒಂದಿಷ್ಟು ಮಾರ್ಪಾಡಾಗಿದವು. ಅದನ್ನು ಬೇಸಾಗಿ ಇಟ್ಕೊಂಡು ಕ್ವಶನ್ ಪೇಪರ್ ತೆಗಿತಾರೆ. ಅದಕ್ಕೆ ನೀವು ಹಳೆ ಹೊಸ ಟೆಕ್ಸ್ಟ್ ಬುಕ್ ಜೊತೆಗೆ ಹಳೆ ಪ್ರಶ್ನೆ ಪತ್ರಿಕೆ ಎರಡೂ ರೆಫರ್ ಮಾಡಿ ಸ್ಟಡಿ ಮಾಡಿದ್ರೆ ನಿಮ್ಗೆ ಹೆಚ್ಚು ಅಂಕ ಬೀಳ್ತವೆ. ಜೊತೆಗೆ ನಾವು ಈ ಒಂದೊಂದು ಕಾನ್ಸೆಪ್ಟನ್ನು ತೊಗೊಂಡು ಡೀಟೇಲ್ ಆಗಿ ಸ್ಟಡಿ ತಿಳಿಸ್ತಾ ಹೋಗ್ತೇವೆ. ತ್ರಿಕೋನಿ ಸಂಖ್ಯೆ ಅಂದ್ರೆ ಏನು, ಅದರ ಡೆಪ್ತ್ ಆಗಿ ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಒಂದಿಷ್ಟು ಉದಾಹರಣೆ ಕೂಡ ಕೊಡ್ತೇವೆ. ಒಂದು ಚತುರ್ಭುಜದ ಬಗ್ಗೆ ಆಗಿರ್ಬೋದು, ಬಹುಭುಜ ಆಕೃತಿ ಹೇಳ್ಬೋದು, ಕರ್ಣಗಳ ಸಂಖ್ಯೆ ಆಗಿರ್ಬೋದು, ಏನೇನು ಕಾನ್ಸೆಪ್ಟ್ ಅದು ಎಲ್ಲವನ್ನು ಕೂಡ ಇನ್ ಡೀಟೇಲ್ ಹೇಳ್ತಾ ಹೋಗ್ತೇವೆ. ಅವನ್ನೆಲ್ಲ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದ.